ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೀರೋ ಹೀರೋಯಿನ್ಗಳ ವಿಚ್ಛೇದನ, ನಟ ನಟಿಯರ ವಿವಾದದ ಸುದ್ದಿಗಳು ಇತ್ತೀಚೆಗಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಲೇ ಇರುತ್ತದೆ. ವಿವಾದಗಳಿಂದಲೇ ಸದ್ದು ಮಾಡಿದ ನಟಿ ವನಿತಾ ವಿಜಯ್ ಈಗಾಗಲೇ 3 ಬಾರಿ ಮದುವೆಯಾಗಿದ್ದು, 4ನೇ ಮದುವೆ ಬಗ್ಗೆ ಕೂಡ ಸೂಚನೆ ನೀಡಿದ್ದಾರೆ. ಹಿರಿಯ ನಟ ವಿಜಯ್ ಕುಮಾರ್ ಹಾಗೂ ದಿವಂಗತ ನಟಿ ಮಂಜುಳಾ ಅವರ ಪುತ್ರಿ ವನಿತಾ ವಿಜಯ್ ಕುಮಾರ್ ಮತ್ತೊಮ್ಮೆ ವಿವಾಹವಾಗಲಿದ್ದಾರೆ ಎಂಬ ಸುದ್ದಿ ವೈರಲ್ ಆಗಿದೆ. ವನಿತಾ ವಿಜಯ್ ಕುಮಾರ್ ಈಗಾಗಲೇ 3 ಬಾರಿ ವಿವಾಹವಾಗಿದ್ದಾರೆ ಎನ್ನಲಾಗ್ತಿದೆ. ಇಂಡಸ್ಟ್ರಿಯಲ್ಲಿ ವಿವಾದಾತ್ಮಕ ನಟಿ ಎಂಬ ಹಣೆಪಟ್ಟಿ ಹೊತ್ತಿರುವ ವನಿತಾ ವಿಜಯ್ ಕುಮಾರ್ 4ನೇ ಮದುವೆಗೂ ರೆಡಿ ಎಂದಿದ್ದಾರಂತೆ. 2000ದಲ್ಲಿ ಮೊದಲ ಬಾರಿಗೆ ನಟ ಆಕಾಶ್ ಅವರನ್ನ ವನಿತಾ ವಿವಾಹವಾದರು. ಈ ದಂಪತಿಗೆ ವಿಜಯ್ ಹರಿ ಮತ್ತು ಜೋವಿಕಾ ಎಂಬ ಇಬ್ಬರು ಮಕ್ಕಳಾದ ನಂತರ ಇಬ್ಬರು ಬೇರ್ಪಟ್ಟರು. ಟಾಲಿವುಡ್, ಕಾಲಿವುಡ್ ಸಿನಿಮಾಗಳಲ್ಲಿ ನಟಿಸಿರುವ ವನಿತಾ ವಿಜಯ್ ಕುಮಾರ್ ದೊಡ್ಡ ಸಿನಿಮಾ ನಟರ ಕುಟುಂಬದಿಂದ ಬಂದವರಾಗಿದ್ದಾರೆ. ತಮಿಳಿನಲ್ಲಿ ನಾಯಕ ವಿಜಯ್ ಜೊತೆ ಕೂಡ ಸಿನಿಮಾ ಮಾಡಿದ್ದಾರೆ. ನಾಯಕಿಯಾಗಿ ಚಾನ್ಸ್ ಸಿಗದ ಬಳಿಕ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆದ್ರು. ಆಕೆಗೆ ಹೆಚ್ಚಿನ ಚಿತ್ರಗಳಲ್ಲಿ ಅವಕಾಶ ಸಿಗದ ಕಾರಣ ತನ್ನದೇ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ದಾರೆ. ವನಿತಾ ತನ್ನ ಮೊದಲ ಮದುವೆ ಮುರಿದ ನಂತರ ಆನಂದ್ ಎಂಬ ಉದ್ಯಮಿಯನ್ನ ಎರಡನೇ ಬಾರಿಗೆ ವಿವಾಹವಾದ್ರು. ನಟಿಯ ಎರಡನೇ ಪತಿಯೊಂದಿಗೆ ಸಹ ದಾಂಪತ್ಯ ಜೀವನವು ಹೆಚ್ಚು ಕಾಲ ಉಳಿಯಲಿಲ್ಲ. ಈ ದಂಪತಿಗೆ ಜಯನಿತಾ ಎಂಬ ಮಗ ಕೂಡ ಇದ್ದಾನೆ. ವಿಚ್ಛೇದನದ ಬಳಿಕ ವನಿತಾ ಮಗನನ್ನ ಮಾಜಿ ಪತಿಗೆ ಒಪ್ಪಿಸಿದ್ರು. ವನಿತಾ ವಿಜಯ್ ಕುಮಾರ್ 2020ರಲ್ಲಿ ಮೂರನೇ ಬಾರಿಗೆ ವಿವಾಹವಾದ್ರು. 4 ವರ್ಷಗಳಿಂದ ಪೀಟರ್ ಪಾಲ್ ಎಂಬ ವ್ಯಕ್ತಿಯೊಂದಿಗೆ ಡೇಟಿಂಗ್ ನಡೆಸುತ್ತಿದ್ದ ನಟಿ ವನಿತಾ ವಿಜಯ್ ಅವರನ್ನ ಮದುವೆಯಾದ್ರು. ಆದರೆ ಮೂರನೇ ಮದುವೆ ಕೂಡ ಹೆಚ್ಚು ಕಾಲ ಉಳಿಯಲಿಲ್ಲ. 3 ಮದುವೆ ಮುರಿದು ಬಿದ್ದ ನಂತರ ವನಿತಾ ಸಿನಿಮಾಗಳತ್ತ ಗಮನ ಹರಿಸಿದ್ರು. ಆದ್ರೆ ಇದೀಗ ಈ ನಟಿ ಮತ್ತೆ ಮದುವೆಯಾಗುವ ಸೂಚನೆ ನೀಡಿದ್ದಾರೆ. ತನ್ನದೇ ಯೂಟ್ಯೂಬ್ ಚಾನೆಲ್ ಕಾರ್ಯಕ್ರಮಗಳ ಮೂಲಕ ಅಭಿಮಾನಿಗಳಿಗೆ ಹತ್ತಿರವಾಗಿದ್ದಾರೆ. ಯೂಟ್ಯೂಬ್ ಚಾನೆಲ್ ಮೂಲಕ ವನಿತಾ ವಿಜಯ್ ಅಭಿಮಾನಿಗಳ ಅನೇಕ ಪ್ರಶ್ನೆಗಳಿಗೆ ಆಗಾಗ ಉತ್ತರಿಸುತ್ತಲೇ ಇರುತ್ತಾರೆ. ವನಿತಾಗೆ ಅಭಿಮಾನಿಯೊಬ್ಬರು ಅನಿರೀಕ್ಷಿತ ಮಾರ್ಗಕ್ಕಾಗಿ ಕಾಯುವಂತೆ ಕಮೆಂಟ್ ಮಾಡಿದ್ದಾರೆ. ಈ ಕಾಮೆಂಟ್ ಬೆನ್ನಲ್ಲೇ ನಟಿ ಮತ್ತೆ ಮದುವೆಯಾಗುವುದಾಗಿ ಹೇಳಿದ್ದಾರೆ ಎನ್ನುವ ಸುದ್ದಿ ಸೌತ್ ಚಿತ್ರರಂಗದಲ್ಲಿ ಕೇಳಿ ಬರ್ತಿದೆ. ಆದರೆ ನಟಿ ಯಾರನ್ನು ಮದುವೆಯಾಗುತ್ತಾರೆ, 4ನೇ ಮದುವೆ ಸುದ್ದಿ ನಿಜವೇ ಎಂದು ನೆಟ್ಟಿಗರು ಕೇಳುತ್ತಿದ್ದಾರೆ. ವನಿತಾ ಅವರ ತಾಯಿ ಕೂಡ ಶ್ರೇಷ್ಠ ನಟಿ, ತಂದೆ ಹಿರಿಯ ನಟ, ತಂಗಿಯರು ಚಿತ್ರರಂಗದಲ್ಲಿ ನಾಯಕಿಯರಾಗಿ ಮಿಂಚಿದ್ದಾರೆ. ಇಷ್ಟು ದೊಡ್ಡ ನಟನೆಯ ಕುಟುಂಬದಿಂದ ಬಂದಿರುವ ವನಿತಾ ವಿಜಯ್ ಕುಮಾರ್ ಅವರು ಮಾತ್ರ ತಮ್ಮ ಮದುವೆ ವಿಚ್ಛೇದನ ವಿಚಾರಕ್ಕೆ ಹೆಚ್ಚೆಚ್ಚು ಸುದ್ದಿ ಆಗ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.